Hello everyone, ಕನ್ನಡದಲ್ಲಿ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಒಂಬತ್ತು ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ ಮಾಡಲಿದ್ದೇವೆ. ಸೊ ಮೊದಲನೇ ಒಂದು ಆರ್ಟಿಕಲ್ನ ನೋಡೋಣ. Karnataka government set to bring in a new policy for burn victim. So ಇಲ್ಲಿ ಕೆ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಏನು ಇವಾಗ ಬರ್ನ್ ವಿಕ್ಟಿಮ್ಸ್ ಅಂತ ಏನಿರ್ತಾರೆ ಅಂದ್ರೆ ಏನು ಬೆಂಕಿಗೆ ಆಹುತಿಯಾಗಿರುವಂಥ ಸಂತ್ರಸ್ತರು ಏನಿರ್ತಾರೆ ಅವರಿಗಾಗಿ ಒಂದು ಹೊಸ ನೀತಿಯನ್ನು ಜಾರಿಗೆ ತರಲಿದೆ ಅನ್ನೋದನ್ನು ಈ ಒಂದು ಆರ್ಟಿಕಲ್ ಹೇಳ್ತಾ ಇದೆ. ಹಾಗಿದ್ರೆ ಯಾವ ನೀತಿಯನ್ನು ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರ ಜಾರಿಗೆ ತರಲಿದೆ ಅನ್ನುವಂಥದ್ದನ್ನು ನೋಡೋದಾದ್ರೆ burn injury prevention and treatment ಪಾಲಿಸಿನ ರಾಜ್ಯ ಸರ್ಕಾರ ಇಲ್ಲಿ ಜಾರಿಗೆ ತರಲಿಕ್ಕೆ ಹೊರಟಿದೆ. ಸೊ ಈ ಮೂಲಕ ಏನು ಈ ಬರ್ನ್ ವಿಕ್ಟಿಮ್ಸ್ ಏನಿರ್ತಾರೆ ಇವರಿಗಾಗಿ ಒಂದು ಸಮಗ್ರ ನೀತಿಯನ್ನು, ಕಾಂಪ್ರಹೆನ್ಸಿವ್ ಪಾಲಿಸಿಯನ್ನು ಜಾರಿಗೆ ತರುತ್ತಿರುವಂಥ ಮೊದಲ ರಾಜ್ಯವಾಗಿ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಂಡುಬರುತ್ತೆ. ಹಾಗಿದ್ರೆ ಈ ಒಂದು ಯೋ ನೀತಿಯಿಂದ ಆಗುವಂಥ ಪ್ರಯೋಜನ ಏನು ಈ ಒಂದು ಸಂತ್ರಸ್ತರಿಗೆ ಅಂತ ನೋಡೋದಾದ್ರೆ ಏನು ಪ್ರಯೋಜನ ಆಗತ್ತೆ ಈ ಒಂದು ಹೊಸ ನೀತಿಯ ಅಡಿಯಲ್ಲಿ ಅನ್ನುವಂಥದ್ದು ನೋಡೋಣ. ಎಸ್ ಸೊ ಮೊದಲನೇದಾಗಿ ಏನಿವಾಗ ಬರ್ನ್ ವಿಕ್ಟಿಮ್ಸ್ ಏನಿರ್ತಾರ ಅಥವಾ ಸಂತ್ರಸ್ತರು ಏನಿರ್ತಾರ ಇವರಿಗೆ ವಿಮೆಯನ್ನು ನೀಡಲಾಗತ್ತ, ಹಾಗೆ ಅವರಿಗೆ ಪುನರ್ವಸತಿಯನ್ನು ಕಲ್ಪಿಸಲಾಗತ್ತ, ಪುನರ್ವಸತಿ. ಸೊ ನಂತರದಲ್ಲಿ ಅವರಿಗೆ ಮನೆ ನಿರ್ಮಾಣವನ್ನು ಕೂಡ ಮಾಡಲಾ ಮಾಡಿಕೊಡಲಾಗತ್ತ, ಮನೆ ನಿರ್ಮಾಣ, ಹಾಗೆ ಅವರಿಗೆ ಉದ್ಯೋಗ, ಹಾಗೆ ಅವರಿಗೆ ಪಿಂಚಣಿ ಸೌಲಭ್ಯವನ್ನು ಕೂಡ ಈ ಒಂದು ನೀತಿಯ ಅಡಿಯಲ್ಲಿ ಅವರಿಗೆ ಒದಗಿಸಿಕೊಡಲಾಗತ್ತೆ. ಸೊ ಏನಿವಾಗ ಈ ಒಂದು ಹೊಸ ನೀತಿಯನ್ನು ಏನು ಜಾರಿಗೆ ತರುತ್ತಿದ್ದಾರೆ, ಸೊ ಈ ನೀತಿಯ ಒಂದು ರಚನೆ ಯಾರಿಂದ ಆಗಿದೆ ಅನ್ನುವಂಥದ್ದನ್ನು ನೋಡೋದಾದ್ರೆ, ಸೊ ಈ ಒಂದು ನೀತಿಯ ರಚನೆಯಲ್ಲಿ ಅವೇಕ್ಷ ಅನ್ನುವಂಥ ಅವೇಕ್ಷ ಅನ್ನುವಂಥ ಒಂದು ವುಮೆನ್ ಟ್ರಸ್ಟ್ ಅವರು ವುಮೆನ್ ಸೊ ವುಮೆನ್ ಟ್ರಸ್ಟ್ ಅವರು ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ನೀತಿಯನ್ನು ರಚನೆಯನ್ನು ಮಾಡಿದ್ದಾರೆ. ನಾವು let us move to the next topic. Rubber board to kick off geo mapping of plantation, growers may get better price. So ಇಲ್ಲಿ ರಬ್ಬರ್ ಬೋರ್ಡ್ ಏನಿದೆ, ಸೊ ಈ ರಬ್ಬರ್ ಬೋರ್ಡ್ ವತಿಯಿಂದ ಸೊ ಇಲ್ಲಿ ಜಿಯೋ ಮ್ಯಾಪಿಂಗನ್ನು ಮಾಡಲಾಗ್ತಾ ಇದೆ. ಸೊ ಯಾವುದರ ಕುರಿತು ಜಿಯೋ ಮ್ಯಾಪಿಂಗ್ ಇಲ್ಲಿ ರಬ್ಬರ್ ಪ್ಲಾಂಟೇಶನ್, ರಬ್ಬರ್ ಬೆಳೆಗಳೇನಿರುತ್ತೆ ಅವುಗಳನ್ನು ಭೌಗೋಳಿಕವಾಗಿ ಏನು ಮಾಡಲಾಗ್ತಾ ಇದೆ, ಮ್ಯಾಪಿಂಗನ್ನು ಮಾಡಲಾಗ್ತಾ ಇದೆ. ಸೊ ಈ ಮೂಲಕ ಈ ಒಂದು ರಬ್ಬರ್ ಬೆಳೆಗಾರರು ಏನಿರ್ತಾರೆ ಸೊ ಇವರಿಗೆ ಮಾರುಕಟ್ಟೆಯಲ್ಲಿ ಒಂದು ಉತ್ತಮವಾದಂತಹ ಬೆಲೆ ಸಿಗುವಂಥ ನಿರೀಕ್ಷೆ ಇದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾ ಇದೆ. ಹಾಗಿದ್ರೆ ಈ ಒಂದು ಆರ್ಟಿಕಲ್ ಯಾವುದರ ಕುರಿತಾಗಿ ಹೇಳ್ತಾ ಇದೆ ಅಂತಂದರೆ ಮೊದಲನೇದಾಗಿ ರಬ್ಬರ್ ಬೋರ್ಡ್ ರಬ್ಬರ್ ಬೋರ್ಡ್ ಕುರಿತು ಈ ಒಂದು ಆರ್ಟಿಕಲ್ ಇಲ್ಲಿ ಹೇಳ್ತಾ ಇದೆ. ಹಾಗೆ ಇದು ಕೈಗೊಳ್ತಾ ಇರುವಂಥ ಜಿಯೋ ಮ್ಯಾಪಿಂಗ್ ಬಗ್ಗೆ ಈ ಒಂದು ಆರ್ಟಿಕಲ್ ಇಲ್ಲಿ ಹೇಳ್ತಾ ಇದೆ. ಸೊ ಮೊದಲನೇದಾಗಿ ನಾವು ಎರಡು ಕೀವರ್ಡ್ಗಳನ್ನ ಇಲ್ಲಿ ನೋಡ್ತಾ ಇದ್ದೀವಿ. ಮೊದಲನೇದಾಗಿ ರಬ್ಬರ್ ಬೋರ್ಡ್, ಸೊ ನಂತರದಲ್ಲಿ ಜಿಯೋ ಮ್ಯಾಪಿಂಗ್ ಜಿಯೋ ಮ್ಯಾಪಿಂಗ್.
ಎಸ್, ಸೊ ಈ ರಬ್ಬರ್ ಬೋರ್ಡ್ ಬಗ್ಗೆ ನೋಡೋದಾದರೆ, ಸೊ ಈ ರಬ್ಬರ್ ಬೋರ್ಡ್ ಅನ್ನುವಂಥದ್ದು ಒಂದು ಸ್ಟ್ಯಾಚ್ಯೂಟರಿ ಆರ್ಗನೈಸೇಷನ್ ಆಗಿದೆ. ಸ್ಟ್ಯಾಚ್ಯೂಟರಿ ಆರ್ಗನೈಸೇಷನ್ ಅಂದರೆ ಒಂದು ಶಾಸನಾತ್ಮಕ ಸಂಸ್ಥೆ ಅಂತ. ಯಾವುದಕ್ಕೆ ನಾವು ಇಲ್ಲಿ ಶಾಸನಾತ್ಮಕ ಸಂಸ್ಥೆ ಅಂತ ಕರಿತೀವಿ ಅಂತಂದರೆ, ಯಾವುದಾದ್ರೂ ಒಂದು ಸಂಸ್ಥೆಯನ್ನು ಒಂದು ಕಾಯ್ದೆಯನ್ನು ಪಾಸ್ ಮಾಡುವ ಮುಖಾಂತರ ಅವುಗಳನ್ನ ಸ್ಥಾಪನೆಯನ್ನು ಮಾಡಿದ್ರೆ ಅವುಗಳನ್ನ ನಾವಿಲ್ಲಿ ಸ್ಟ್ಯಾಚ್ಯೂಟರಿ ಆರ್ಗನೈಸೇಷನ್ ಅಂತ ಕರಿತೀವಿ. ಹಾಗಿದ್ರೆ ಇದನ್ನು ಯಾವ ಒಂದು ಕಾಯ್ದೆಯ ಮೂಲಕ ಇದನ್ನು ಸ್ಥಾಪನೆಯನ್ನು ಮಾಡಲಾಗಿದೆ ಅಂತ ನೋಡೋದಾದ್ರೆ, ಸೊ ಇಲ್ಲಿ rubber act rubber act nineteen forty seven nineteen forty seven ಅಡಿಯಲ್ಲಿ ಈ ಒಂದು ಮಂಡಳಿಯನ್ನು ಸ್ಥಾಪನೆಯನ್ನು ಮಾಡಿರುವಂಥದ್ದು. ಹಾಗಿದ್ರೆ ಈ ಒಂದು ಬೋರ್ಡ್ನ ಕಾರ್ಯಗಳೇನು ಅನ್ನೋದು ನೋಡೋಣ. ಎಸ್, ಸೊ ಮೊದಲನೇದಾಗಿ ಏನು ಅಂತಂದ್ರೆ ಇದರ ಒಂದು ಪ್ರಮುಖ ಕಾರ್ಯವನ್ನು ನೋಡೋದಾದ್ರೆ, ಏನಿವಾಗ ರಬ್ಬರ್ ಉದ್ಯಮ ಏನಿರುತ್ತೆ ಅಥವಾ ರಬ್ಬರ್ ಇಂಡಸ್ಟ್ರಿ ಏನಿರುತ್ತೆ, ಸೊ ಇದರ ಅಭಿವೃದ್ಧಿಗೆ ಏನು ಮಾಡುತ್ತೆ ಅಂದರೆ ಪ್ರಯತ್ನವನ್ನು ಮಾಡುತ್ತೆ. ಸೊ ಅಭಿವೃದ್ಧಿ ಇದರ ಒಂದು ಪ್ರಮುಖ ಕಾರ್ಯವಾಗಿರುವಂಥದ್ದು. ಹಾಗೆ ರಬ್ಬರ್ಗೆ ಸಂಬಂಧಪಟ್ಟಂತೆ ಸಂಶೋಧನೆ ಸಂಶೋಧನೆ ಮತ್ತು ಈ ರಬ್ಬರ್ ಬೆಳೆಗೆ ಸಂಬಂಧಪಟ್ಟಂತೆ ಏನು ಮಾಡುತ್ತೆ, ತರಬೇತಿಯನ್ನು ನೀಡುವಂಥ ಕೆಲಸವನ್ನು ಈ ಒಂದು ಬೋರ್ಡ್ ಮಾಡುತ್ತೆ. ಹಾಗೆ ಏನು ಇವಾಗ ರಬ್ಬರ್ ಪ್ಲಾಂಟೇಶನ್ ಕುರಿತು ದೇಶಾದ್ಯಂತ ಏನು ಆ ಒಂದು ಬೆಳೆಗೆ ಸಂಬಂಧಪಟ್ಟಂಥ ಅಂಕಿ ಅಂಶಗಳ ಒಂದು ನಿರ್ವಹಣೆಯನ್ನು ಅಂದರೆ ಸ್ಟ್ಯಾಟಿಕ್ಸನ್ನು ಕೂಡ ಏನು ಮಾಡುತ್ತೆ, ಮ್ಯಾನೇಜ್ ಮಾಡುತ್ತೆ, ಅಂದರೆ ನಿರ್ವಹಣೆಯನ್ನು ಮಾಡುವಂಥ ಕೆಲಸವನ್ನು ಇದು ಮಾಡುತ್ತೆ. ಹಾಗೆ ಇದು ಕೆಲವೊಂದಿಷ್ಟು ಆಕ್ಟಿವಿಟಿಗಳಿಗೆ ಲೈಸೆನ್ಸನ್ನು ನೀಡುತ್ತೆ, ಲೈಸೆನ್ಸ್ ಅಥವಾ ಪರವಾನಗಿಯನ್ನು ನೀಡುತ್ತೆ. ಹಾಗಿದ್ರೆ ಯಾವುದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಪರವಾನಗಿಯನ್ನು ನೀಡಲಾಗತ್ತೆ ಅಂತಂದ್ರೆ, ಸೊ ಅದರ ಪ್ರೊಡಕ್ಷನ್ಗೆ ಸಂಬಂಧಪಟ್ಟಂತೆ, ಅಂದರೆ ಉತ್ಪಾದನೆ, ತಯಾರಿಕೆ, ಹಾಗೆ ಎಕ್ಸ್ಪೋರ್ಟರ್ಸ್ ಅಂದರೆ ರಫ್ತುದಾರರು ಏನಿರ್ತಾರೆ, ರಫ್ತುದಾರರು ಮತ್ತು ಈ ವ್ಯಾಪಾರಿಗಳೇನಿರ್ತಾರೆ, ಅಂದರೆ ರಬ್ಬರ್ಗೆ ಸಂಬಂಧಪಟ್ಟಂಥ ವ್ಯಾಪಾರಿಗಳೇನಿರ್ತಾರೆ ಅವರಿಗೆ ಲೈಸೆನ್ಸನ್ನು ನೀಡುವಂಥ ಕೆಲಸವನ್ನು ಈ ರಬ್ಬರ್ ಬೋರ್ಡ್ ಮಾಡುತ್ತೆ. ಹಾಗೆ ಈ ಉತ್ಪಾದನೆ ಆಗಿರ್ಬೋದು, ತಯಾರಿ ಆಗಿರ್ಬೋದು ಅಥವಾ ರಫ್ತುದಾರರು, ವ್ಯಾಪಾರಿಗಳು ಈ ಒಂದು ರಬ್ಬರ್ ಪ್ಲಾಂಟೇಶನ್ಗೆ ಸಂಬಂಧಪಟ್ಟಂತೆ ಈ ಲೈಸೆನ್ಸನ್ನು ಪಡೆದುಕೊಳ್ಳುವಂಥದ್ದು ಏನಾಗಿರುತ್ತೆ ಇಲ್ಲಿ ಕಡ್ಡಾಯವಾಗಿ ಇರುತ್ತೆ. ಎಸ್, ಸೊ ನಂತರದಲ್ಲಿ ನಾವು ನೋಡ್ತಾ ಇದ್ದೀವಿ ಏನಂತಂದರೆ ಈ ಜಿಯೋ ಮ್ಯಾಪಿಂಗ್ ಬಗ್ಗೆ. ಹಾಗಿದ್ರೆ ಏನು ಇವಾಗ ಈ ರಬ್ಬರ್ ಬೋರ್ಡ್ ಕೈಗೊಳ್ತಾ ಇರುವಂಥ ಈ ಜಿಯೋ ಮ್ಯಾಪಿಂಗ್ನಿಂದ ಏನು ಒಂದು ಯಾವೆಲ್ಲ ರೀತಿ ಒಂದು ಮಾಹಿತಿಯನ್ನು ಇದರ ಅಡಿಯಲ್ಲಿ ಕಲೆ ಹಾಕಲಾಗತ್ತೆ ಅಂತಂದರೆ, ಮೊದಲನೇದಾಗಿ ಈ ಜಿಯೋ ಮ್ಯಾಪಿಂಗ್ನಲ್ಲಿ ಲ್ಯಾಂಡ್ ಓನರ್ಶಿಪ್ ಬಗ್ಗೆ. ಲ್ಯಾಂಡ್ ಓನರ್ಶಿಪ್ ಅಂದರೆ ಆ ಒಂದು ರಬ್ಬರ್ ಬೆಳೆಗಾರರು ಏನಿರ್ತಾರೆ ಅದರ ಒಂದು ಮಾಲೀಕರು ಯಾರು ಅನ್ನೋದರ ಕುರಿತು ಇದರಲ್ಲಿ ಮಾಹಿತಿ ಒಳಗೊಂಡಿರುತ್ತೆ. ಸೊ ನಂತರದಲ್ಲಿ ಎಷ್ಟು ಒಂದು ಏರಿಯಾದಲ್ಲಿ ಎಷ್ಟು ಒಂದು ಏರಿಯಾದಲ್ಲಿ ಈ ಬೆಳೆಯನ್ನು ಬೆಳೆಯಲಾಗಿದೆ ಅನ್ನೋದರ ಕುರಿತು, ಅಂದರೆ ಏರಿಯಾ ಕುರಿತು ಮಾಹಿತಿ ಇರುತ್ತೆ. ಹಾಗೆ ಪ್ಲಾಂಟೇಶನ್ ಬೌಂಡ್ರಿ, ಎಲ್ಲಿಯವರೆಗೆ ಈ ಬೆಳೆಯ ಒಂದು ಗಡಿ ಅನ್ನುವಂಥದ್ದು ಇದೆ ಅನ್ನುವಂಥದ್ದನ್ನು ಏನು ಮಾಡುತ್ತಾ ಇದು ರೆಕಾರ್ಡನ್ನು ಕಲೆ ಹಾಕತ್ತ, ಪ್ಲಾಂಟೇಶನ್ ಬೌಂಡ್ರಿ. ಸೊ ಇದಿಷ್ಟು ಈ ಆರ್ಟಿಕಲ್ನಿಂದ ನಾವು ತಿಳ್ಕೊಂಡಿರ್ಬೇಕಾಗಿರುವಂಥ ಮಾಹಿತಿ ಆಗಿರುತ್ತೆ. ನಾವು let us move to the next topic.
Gagan Gill, Easterine Kire among twenty three who received Sahitya Akademi award. So ಅಂದ್ರೆ ಏನಿವಾಗ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಒಂದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಘೋಷಣೆಯನ್ನು ಮಾಡಲಾಗಿದೆ. ಸೊ ಈ ಒಂದು ಪ್ರಶಸ್ತಿ ಅಡಿಯಲ್ಲಿ ಈ ಗಗನ್ ಗಿಲ್, ಈಸ್ಟರೈನ್ ಕೈರ್ ಸೇರಿ ಇಪ್ಪತ್ತ್ಮೂರು ಜನರಿಗೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಾಹಿತ್ಯ ಅಕಾಡೆಮಿ ಒಂದು ಪುರಸ್ಕಾರವನ್ನು ನೀಡಲಾಗಿದೆ ಅನ್ನೋದನ್ನು ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾ ಇದೆ. ಎಸ್, ಸೊ ಈ ಒಂದು ಆರ್ಟಿಕಲ್ನಲ್ಲಿ ಇರುವಂಥ ಕೀವರ್ಡ್ ನೋಡೋದಾದರೆ, ಸೊ ಇದು ಸಾಹಿತ್ಯ ಸಾಹಿತ್ಯ ಅಕಾಡೆಮಿ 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 ಅವಾರ್ಡ್ ಬಗ್ಗೆ ಸೊ ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾ ಇದೆ. ಎಸ್, ಸೊ ಇದು ಪ್ರಿಲಿಮ್ಸ್ ಪರ್ಸ್ಪೆಕ್ಟಿವ್ಲಿ ನಮಗೆ ವೆರಿ ಇಂಪಾರ್ಟೆಂಟ್ ಆಗತ್ತಾ. ಎಸ್, ಸೊ ಈ ಅವಾರ್ಡ್ಗಳ ಕುರಿತು ನಾವು ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ಅಂದರೆ ಜಿ ಎಸ್ ಪೇಪರ್ ಒನ್ನಲ್ಲಿ ಆರ್ಟ್ ಆ್ಯಂಡ್ ಕಲ್ಚರ್ನಲ್ಲಿ ಇದನ್ನು ಸ್ಟಡಿಯನ್ನು ಮಾಡ್ತೀವಿ. ಎಸ್, ಸೊ ಇದು ಒಂದು ಆ್ಯನ್ಯುವಲ್ ಅವಾರ್ಡ್ ಆಗಿದೆ. ಅಂದರೆ ಪ್ರತಿ ವರ್ಷ ಈ ಒಂದು ಅವಾರ್ಡನ್ನು ನೀಡಲಾಗತ್ತೆ, ಅಂದರೆ ವಾರ್ಷಿಕ ಒಂದು ಪುರಸ್ಕಾರ ಆಗಿರುವಂಥದ್ದು. ಹಾಗೆ ಇದನ್ನು ಹಲವಾರು ಒಂದು ಕೆಟಗರಿ ಕೆಟಗರಿಗಳಲ್ಲಿ ಅಥವಾ ವಿಭಾಗಗಳಲ್ಲಿ ಈ ಒಂದು ಪುರಸ್ಕಾರವನ್ನು ನೀಡಲಾಗತ್ತೆ. ಸೊ ಅಂದರೆ ಇವಾಗ ನಾವೆಲ್ಸ್ಗಳಾಗಿರ್ಬೋದು, ಅಂದರೆ ಕಾದಂಬರಿ, ಶಾರ್ಟ್ ಮೂವೀಸ್, ಕಿರು ಚಲನಚಿತ್ರಗಳು, ಶಾರ್ಟ್ ಮೂವಿ, ಸೊ ನಂತರದಲ್ಲಿ ಸ್ಟೋರೀಸ್, ಕತೆಗಳಾಗಿದ್ದರೆ ಅಥವಾ ಪೋಯೆಟ್ರಿ ಆಗಿದ್ರೆ, ಹಾಗೆ ಎಸ್ಸೆ ಪ್ರಬಂಧಗಳು, ಎಸ್ಸೆ, ಹಾಗೆ ನಾಟಕಗಳಿಗೆ ಪ್ಲೇ. ಸೊ ಈ ಒಂದು ಕ್ಷೇತ್ರಗಳಲ್ಲಿ ಅಥವಾ ಈ ಒಂದು ಕೆಟಗರಿಗಳಲ್ಲಿ ಈ ಒಂದು ಅವಾರ್ಡನ್ನು ಇಲ್ಲಿ ನೀಡಲಾಗತ್ತ. ಹಾಗಿದ್ರೆ ಯಾವ ಭಾಷೆಗಳಲ್ಲಿ ಈ ಒಂದು ಪುರಸ್ಕಾರವನ್ನು ನೀಡಲಾಗತ್ತೆ ಅಂತ ನೋಡೋದಾದರೆ, ಏನಿವಾಗ ಇಪ್ಪತ್ತೆರಡು ಅಧಿಕೃತ ಒಂದು ಅಫಿಷಿಯಲ್ ಲ್ಯಾಂಗ್ವೇಜ್ ಏನಿದೆ, ಇಪ್ಪತ್ತೆರಡು ಅಫಿಷಿಯಲ್ ಲ್ಯಾಂಗ್ವೇಜಸ್ ಏನಿದೆ, ಸೊ ಇವುಗಳೊಟ್ಟಿಗೆ ಇವುಗಳೊಟ್ಟಿಗೆ ಅಫಿಷಿಯಲ್ ಲ್ಯಾಂಗ್ವೇಜ್ ಅಲ್ಲದೆ ಇರುವಂಥ ಭಾಷೆಗಳು ಅಂದರೆ ಈ ಇಂಗ್ಲೀಷ್ ಭಾಷೆ ಆಗಿರ್ಬೋದು, ಇಂಗ್ಲೀಷ್ ಮತ್ತು ಈ ರಾಜಸ್ಥಾನಿ ಭಾಷೆ ಏನು ಬರುತ್ತಾ, ಸೊ ಆ ಭಾಷೆಯ ಹಲವಾರು ಒಂದು ಸಾಹಿತ್ಯಿಕ ಕೃತಿಗಳು ಕೂಡ ಏನು ಮಾಡಲಾಗತ್ತೆ ಅಂತಂದ್ರೆ ಈ ಒಂದು ಪುರಸ್ಕಾರವನ್ನು ನೀಡಲಾಗತ್ತ. ಹಾಗಿದ್ರೆ ಈ ಒಂದು ಪುರಸ್ಕಾರ ಏನೆಲ್ಲ ಒಳಗೊಂಡಿರುತ್ತೆ ಅಂತಂದರೆ ಒಂದು ಲಕ್ಷ ನಗದು ರೂಪಾಯಿಯನ್ನು, ಒಂದು ಲಕ್ಷ ನಗದನ್ನು ನೀಡಲಾಗತ್ತ. ಹಾಗೆ ಇದರ ಅಡಿಯಲ್ಲಿ ಒಂದು ಫಲಕವನ್ನು ಕೂಡ ನೀಡಲಾಗತ್ತ. ಎಸ್, ಸೊ ಇಲ್ಲಿ ಈ ಒಂದು ಪುರಸ್ಕಾರವನ್ನು ಯಾವಾಗಿನಿಂದ ನೀಡಲಾಗ್ತಾ ಇದೆ ಅಂತಂದರೆ ಇವುಗಳನ್ನು ಹತ್ತೊಂಬತ್ತು ನೂರ ಐವತ್ನಾಲ್ಕರಿಂದ ಈ ಒಂದು ಪುರಸ್ಕಾರಗಳನ್ನು ನೀಡ್ತಾ ಬಂದಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತ್ಮೂರು ಜನರಿಗೆ ಈ ಒಂದು ಪುರಸ್ಕಾರವನ್ನು ನೀಡಿರುವಂಥದ್ದು. ಹಾಗೆ ಈ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಏನು ಈ ಒಂದು ಪುರಸ್ಕಾರವನ್ನು ಘೋಷಣೆಯನ್ನು ಮಾಡಲಾಗಿದೆ, ಸೊ ಈ ಇಪ್ಪತ್ತ್ಮೂರರಲ್ಲಿ ಇಲ್ಲಿ ಗಗನ್ ಗಿಲ್ ಎನ್ನುವರ ಹೆಸರನ್ನು ಕೂಡ ಪ್ರಸ್ತಾಪವನ್ನು ಮಾಡಿದ್ದಾರೆ. ಗಗನ್ ಗಿಲ್ ಹಾಗಿದ್ರೆ ಯಾರಿವರು ಅನ್ನುವಂಥದ್ದು ನೋಡೋಣ. ಸೊ ಈ ಗಗನ್ ಗಿಲ್ ಅವರು ಒಬ್ಬ ಹಿಂದಿ ಪೋಯೆಟ್ ಆಗಿದ್ದಾರೆ. ಹಿಂದಿ ಹಿಂದಿ ಪೋಯೆಟ್ ಆಗಿದ್ದು ಯಾವ ಒಂದು ಸಾಧನೆಗಾಗಿ ಇವರಿಗೆ ಆ ಈ ಒಂದು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ನೀಡಲಾಗಿದೆ ಅಂತಂದರೆ ಇಲ್ಲಿ ಪೋಯೆಟ್ರಿ ಕಲೆಕ್ಷನ್ಗಾಗಿ, ಪೋಯೆಟ್ರಿ ಕಲೆಕ್ಷನ್. ಸೊ ಅದರ ಹೆಸರು ಇಲ್ಲಿ ಜಬ್ ತಕ್ ಆಯಿ ಜಬ್ ತಕ್ ಜಬ್ ತಕ್ ಆಯಿ ಬಾಹರ್ ಅನ್ನುವಂಥ ಒಂದು ಸಾಹಿತ್ಯ ಸಂಗ್ರಹಣೆಗಾಗಿ ಏನು ಮಾಡಲಾಗಿದೆ ಅಂತಂದರೆ ಇವರಿಗೆ ಈ ಒಂದು ಪುರಸ್ಕಾರವನ್ನು ನೀಡಲಾಗಿದೆ. ಸೊ ನಂತರದಲ್ಲಿ ಈಸ್ಟರೈನ್ ಕೈರ್ ಅವರಿಗೆ, ಈಸ್ಟರೈನ್ ಕೈರ್, ಸೊ ಕೈರ್ ಅವರಿಗೂ ಕೂಡ ಇಲ್ಲಿ ಈ ಒಂದು ಅವಾರ್ಡನ್ನು ಘೋಷಣೆ ಮಾಡಲಾಗಿದೆ. ಸೊ ಇವರೊಬ್ಬ ಇಂಗ್ಲಿಷ್ ನಾವೆಲಿಸ್ಟ್ ಆಗಿದ್ದಾರೆ. ಸೊ ಇಂಗ್ಲಿಷ್ ನಾವೆಲಿಸ್ಟ್ ಆಗಿದ್ದು ಇವರ ಒಂದು ಯಾವ ಒಂದು ಕಾದಂಬರಿಗಾಗಿ ಈ ಒಂದು ಪುರಸ್ಕಾರವನ್ನು ನೀಡಿದ್ದಾರೆ ಅಂತಂದ್ರೆ ಸ್ಪಿರಿಟ್ ನೈಟ್ಸ್ ಅನ್ನುವಂಥ ಸ್ಪಿರಿಟ್ ಸ್ಪಿರಿಟ್ ನೈಟ್ಸ್ ಅನ್ನುವಂಥ ಒಂದು ಕಾದಂಬರಿಗೆ ಈ ಒಂದು ಪುರಸ್ಕಾರವನ್ನು ಇಲ್ಲಿ ಅವರಿಗೆ ನೀಡಲಾಗಿದೆ. ನಾವು let us move to the next topic. Centre ask gig workers to register on e Shram portal. So ಇಲ್ಲಿ ಕೇಂದ್ರ ಸರ್ಕಾರ ಏನಿವಾಗ ಈ ಗಿಗ್ ವರ್ಕರ್ಸ್ ಏನಿರ್ತಾರ, ಸೊ ಈ ಗಿಗ್ ವರ್ಕರ್ಸ್ ಅವರಿಗೆ ಏನು ಹೇಳಿದೆ ಅಂತಂದ್ರೆ ಏನಿವಾಗ ಆನ್ಲೈನ್ ಪ್ಲಾಟ್ಫಾರ್ಮ್ ಆಗಿರುವಂಥ ಇ ಶ್ರಮ್ ಪೋರ್ಟಲ್ ಏನಿದೆ ಇದರ ಅಡಿಯಲ್ಲಿ ನೋಂದಣಿಯನ್ನು ಅಥವಾ ರಿಜಿಸ್ಟ್ರೇ ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಕಂತ ಹೇಳಿ ಹೇಳಿದ. ಎಸ್, ಸೊ ಈ ಒಂದು ಆರ್ಟಿಕಲ್ ಇಲ್ಲಿ ಇ ಶ್ರಮ್ ಪೋರ್ಟಲ್ ಬಗ್ಗೆ ಹೇಳ್ತಾ ಇದೆ, ಇ ಶ್ರಮ್ ಪೋರ್ಟಲ್. ಎಸ್, ಹಾಗಿದ್ರೆ ಈ ಒಂದು ಇ ಶ್ರಮ್ ಪೋರ್ಟಲನ್ನು ಯಾವ ಒಂದು ಉದ್ದೇಶಕ್ಕಾಗಿ ಜಾರಿಗೆ ತಂದಿದ್ದಾರೆ ಅಂತ ನೋಡೋದಾದ್ರೆ ಏನಿವಾಗ ಇನ್ಫಾರ್ಮಲ್ ಸೆಕ್ಟರ್ ವರ್ಕರ್ಸ್ ಏನಿರ್ತಾರೆ ಅಥವಾ ಅಸಂಘಟಿತ ವಲಯದ ಕಾರ್ಮಿಕರು, ಅಸಂಘಟಿತ ಒಂದು ವಲಯದ ಕಾರ್ಮಿಕರು ಏನಿರ್ತಾರ, ಸೊ ಇವರನ್ನು ಏನು ಮಾಡ್ಲಾಗತ್ತಂದ್ರೆ ಇವರು ಈ ಒಂದು ಪೋರ್ಟಲಲ್ಲಿ ನೋಂದಣಿಯನ್ನು ಮಾಡಿಕೊಳ್ಬೇಕಾಗತ್ತ. ಹಾಗಿದ್ರೆ ಈ ರೀತಿ ಒಂದು ನೋಂದಣಿಯಿಂದ ಯಾವೆಲ್ಲ ರೀತಿಯ ಒಂದು ಪ್ರಯೋಜನ ಅಥವಾ ಲಾಭಗಳು ಇವರಿಗೆ ಆಗತ್ತೆ ಅಂತಂದ್ರೆ ಇಲ್ಲಿ ಆಯುಷ್ಮಾನ್ ಭಾರತ್ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಅಂತ ಬರುತ್ತೆ. ಸೊ ಎ ಬಿ ಅಂತಂದರೆ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ. ಸೊ ಈ ಒಂದು ಯೋಜನೆಯ ಲಾಭವನ್ನು ಈ ಒಂದು ಪೋರ್ಟಲಲ್ಲಿ ನೋಂದಾಯಿಸ್ಕೊಂಡ್ರೆ ಇವರಿಗೆ ಸಿಗತ್ತೆ ಅನ್ನುವಂಥದ್ದು. ಹಾಗಿದ್ರೆ ಸೊ ಏನಿವಾಗ ಈ ಒಂದು ಈ ಒಂದು ಯೋಜನೆ ಏನಿದೆ ಆಯುಷ್ಮಾನ್ ಭಾರತ ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆ ಇದೆ. ಸೊ ಇದರ ಅಡಿಯಲ್ಲಿ ಏನು ಮಾಡಲಾಗುತ್ತೆ ಅಂದರೆ ಸುಮಾರು ಐದು ಲಕ್ಷದವರೆಗೆ, ಸೊ ಐದು ಲಕ್ಷದವರೆಗೆ ಏನು ಮಾಡಲಾಗುತ್ತೆ ಅಂದರೆ ಏನಿವಾಗ ಸೆಕೆಂಡರಿ ಮತ್ತು ಈ ಟರ್ಷರಿ ಕೇರ್ ಹೆಲ್ತ್ ಹಾಸ್ಪಿಟಲೈಸೇಷನ್ ಏನಿರುತ್ತೆ, ಸೊ ಇದರ ಅಡಿಯಲ್ಲಿ ಈ ಒಂದು ಅಸಂಘಟಿತ ವಲಯದ ಕಾರ್ಮಿಕರು ಆರೋಗ್ಯದ ಒಂದು ವೆಚ್ಚವನ್ನು ಭರಿಸಲಿಕ್ಕೆ ಏನು ಮಾಡುತ್ತೆ, ಇಲ್ಲಿ ಹಣಕಾಸಿನ ನೆರವನ್ನು ಕೂಡ ನೀಡಲಾಗತ್ತೆ. ಹಾಗೆ ಏನಿವಾಗ ಈ ಒಂದು ಯೋಜನೆಯಲ್ಲಿ ನೋಂದಾಯಿಸಿಕೊಂಡಿರುವಂತಹ ಕಾರ್ಮಿಕರಿಗೆ ಏನು ಮಾಡಲಾಗತ್ತೆ ಅಂತ ಅಂದರೆ ಒಂದು ಗುರುತಿನ ಚೀಟಿಯನ್ನು ಕೂಡ ನೀಡಲಾಗತ್ತೆ. ಸೊ ಅವರಿಗೆ ಇಲ್ಲಿ ಐಡೆಂಟಿಟಿ ಕಾರ್ಡನ್ನು ಕೂಡ ಇಲ್ಲಿ ನೀಡಲಾಗತ್ತೆ. ನಾವು let us move to the next topic. When birds lose the ability to fly, their bodies change. So ಈ ಒಂದು ಟಾಪಿಕ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಟೆಕ್ನಾಲಜಿಗೆ ಸಂಬಂಧಪಟ್ಟಿರುವಂಥ ಟಾಪಿಕ್ ಆಗಿದೆ. ಸೊ ಈ ಒಂದು ಆರ್ಟಿಕಲ್ ಏನು ಹೇಳ್ತಾ ಇದೆ ಅಂತಂದ್ರೆ, ಯಾವಾಗ ಪಕ್ಷಿಗಳು ತಮ್ಮ ಹಾರುವಂಥ ಒಂದು ಸಾಮರ್ಥ್ಯವನ್ನು ಕಳೆದುಕೊಳ್ಳುತ್ತಾ ಆ ಒಂದು ಸಂದರ್ಭದಲ್ಲಿ ಏನಾಗುತ್ತೆ, ಅವುಗಳ ಒಂದು ದೇಹದಲ್ಲಿ ಒಂದಿಷ್ಟು ಚೇಂಜಸ್ಗಳು ಅಥವಾ ಒಂದಿಷ್ಟು ಬದಲಾವಣೆಗಳಾಗತ್ತೆ ಅನ್ನೋದನ್ನ ಈ ಒಂದು ಆರ್ಟಿಕಲಲ್ಲಿ ಹೇಳ್ತಾ ಇದೆ. ಹಾಗಿದ್ರೆ ಯಾವ ಒಂದು ಕಾರಣಗಳಿಗಾಗಿ ಇಲ್ಲಿ ಪಕ್ಷಿಗಳ ಒಂದು ಹಾರುವ ಸಾಮರ್ಥ್ಯ ಇಲ್ಲಿ ಕಡಿಮೆ ಆಗುತ್ತೆ ಅಂತ ನೋಡೋದಾದ್ರೆ ಇಲ್ಲಿ ಪ್ರಮುಖವಾಗಿ ಎರಡು ಕಾರಣಗಳನ್ನ ಇಲ್ಲಿ ಗುರುತಿಸ್ತಾರೆ. ಸೊ ಮೊದಲನೇದಾಗಿ there are two common reasons why birds evolve a flightlessness. ಅಂದರೆ first one, when birds land on island with no predators that would hunt them or steal their eggs, they sometimes settle there and gradually adapt to living on the ground. So ಮೊದಲನೇ ಒಂದು ಕಾರಣ ಏನಂತಂದ್ರೆ, ಇವಾಗ ಒಂದು ಪಕ್ಷಿ ಇರತ್ತೆ. ಸೊ ಆ ಒಂದು ಪಕ್ಷಿ ಏನಾದರೂ ಯಾವುದಾದ್ರೂ ಒಂದು ದ್ವೀಪದಲ್ಲಿ ಹೋಗಿ ವಾಸವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ, ಸೊ ಈ ಒಂದು ದ್ವೀಪದಲ್ಲಿ ಈ ಒಂದು ಪಕ್ಷಿಯನ್ನು ಆಹಾರ ಆಹಾರವಾಗಿ ಬೇಟೆಯಾಡುವಂಥ ಒಂದು ಯಾವುದೇ ಪರಭಕ್ಷಕ ಪ್ರ ಒಂದು ಪಕ್ಷಿ ಇಲ್ಲದೆ ಇದ್ರೆ, ಅಂದರೆ ಪ್ರಿಡೇಟರ್ ಇಲ್ಲದೆ ಇದ್ದಂಥ ಸಂದರ್ಭದಲ್ಲಿ, ಅಥವಾ ಈ ಪಕ್ಷಿಗಳು ಹಾಕಿರುವಂಥ ಮೊಟ್ಟೆಗಳೇನಿರುತ್ತೆ ಆ ಒಂದು ಮೊಟ್ಟೆಗಳನ್ನ ಕದಿಯದೇ ಇದ್ದಂಥ ಸಂದರ್ಭದಲ್ಲಿ ಏನಾಗುತ್ತೆ, ಈ ಒಂದು ಪಕ್ಷಿಗಳನ್ನ ಅಥವಾ ಪಕ್ಷಿಗಳು ತಮ್ಮನ್ನ ತಾವು ಸಂರಕ್ಷಿಸಿಕೊಳ್ಳಲಿಕ್ಕೆ ಹಾಗೆ ಮೊಟ್ಟೆಗಳನ್ನ ಕಾಪಾಡುವಂಥ ಪ್ರಮೇಯವೇ ಅವಕ್ಕೆ ಬರುವುದಿಲ್ಲ. ಸೊ ಹೀಗಾಗಿ ಇವುಗಳು ಏನು ಮಾಡುತ್ತಾ, ಅದೇ ಒಂದು ದ್ವೀಪದಲ್ಲಿ ಏನು ಮಾಡುತ್ತೆ, ಕಾಲಕ್ರಮೇಣ ಅಲ್ಲಿಯೇ ವಾಸವನ್ನು ಮಾಡಲಿಕ್ಕೆ ಮುಂದಾಗತ್ತೆ. ಸೊ ಈ ರೀತಿ ತಮ್ಮ ಹಾರುವಂಥ ಸಾಮರ್ಥ್ಯ ಏನಾಗತ್ತೆ, ಗ್ರ್ಯಾಜುವಲಿ ಏನಾಗತ್ತೆ, ಕಡಿಮೆ ಆಗ್ತಾ ಬರುತ್ತೆ. ಸೊ ಇದು ಒಂದು ಪ್ರಮುಖ ಕಾರಣವಾದರೆ, ಸೊ ನಂತರದಲ್ಲಿ since they do not experience evolutionary pressure to stay in flying form, they gradually lose some of the feathers of their skeleton. So ಈ ರೀತಿ ಸೊ ಇದಕ್ಕೆ ಒಂದು ಉದಾಹರಣೆಯನ್ನು ನೋಡೋದಾದ್ರೆ ಪೆಂಗ್ವಿನ್ ಪಕ್ಷಿಗಳೇನಿರುತ್ತೆ, ಸೊ ಇವುಗಳು ಕೂಡ ಏನಂತಂದ್ರೆ ತಮ್ಮ ಹಾರುವ ಸಾಮರ್ಥ್ಯವನ್ನು ಕಳ್ಕೊಂಡಿರುವಂಥದ್ದು. ಆದರೆ ಇವುಗಳು ಏನಂತಂದ್ರೆ ಈ ನೀರಿನ ಆಳದಲ್ಲಿ ಏನಂತಂದ್ರೆ ಒಂದು ರೀತಿ ಹಾರುವಂತೆ ತೋರತ್ತ. ಸೊ ಈ ರೀತಿ ಅವುಗಳ ಒಂದು ರೆಕ್ಕೆಗಳೇನಿರುತ್ತೆ ಅವುಗಳು ಮಾರ್ಪಾಡನ್ನು ಹೊಂದಿರುವಂತ ಹೊಂದಿರತ್ತ. ಸೊ ಅದೇ ರೀತಿ ಆಸ್ಟ್ರಿಚ್ ಪಕ್ಷಿಗಳನ್ನು ಕೂಡ ನೋಡಿರ್ಬೋದು. ಸೊ ಈ ಆಸ್ಟ್ರಿಚ್ ಪಕ್ಷಿಯ ಒಂದು ಪೂರ್ವಜ ಪಕ್ಷಿಗಳೇನಿರುತ್ತೆ ಅವುಗಳು ಕೂಡ ತಮ್ಮ ಹಾರುವಂಥ ಸಾಮರ್ಥ್ಯವನ್ನು ಕಳೆದುಕೊಂಡಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಇದಕ್ಕೆ ಅಮೇರಿಕನ್ ಡಕ್ ಕೂಡ, ಸೊ ಇವು ಕೂಡ ಕಾಲಕ್ರಮೇಣವಾಗಿ ಏನು ಮಾಡಿದೆ ಅಂತಂದರೆ ತಮ್ಮ ಹಾರುವಂಥ ಸಾಮರ್ಥ್ಯವನ್ನು ಕಳೆದುಕೊಂಡಿದೆ. ನಾವು let us move to the next topic. Twenty percent of butterflies in the U S have disappeared since two thousand. So ಎರಡು ಸಾವಿರ ಎರಡು ಸಾವಿರ ಇಸ್ವಿಯಿಂದ ಏನಾಗಿದೆ ಅಂದರೆ ಪ್ರತಿಶತ ಇಪ್ಪತ್ತರಷ್ಟು ಬಟರ್ಫ್ಲೈಸ್ ಏನಿರುತ್ತೆ, ಸೊ ಇವುಗಳು ಇಲ್ಲಿ ಏನಾಗಿದೆ ಅಂದರೆ ಕಣ್ಮರೆಯಾಗಿದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದ. ಸೊ ನಮಗೆಲ್ಲ ತಿಳಿದಿರೋ ಹಾಗೆ ಈ ಬಟರ್ಫ್ಲೈಸ್ ಅನ್ನುವಂಥದ್ದು ಪಾಲಿನೇಷನಲ್ಲಿ ಅಂದರೆ ಪರಾಗಸ್ಪರ್ಶ ಕ್ರಿಯೆಯಲ್ಲಿ ಏನಾಗುತ್ತೆ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸುತ್ತೆ. ಅಂದರೆ helping to pollinate food and ಫ್ಲವರ್ಸ್ನಲ್ಲಿ ಪ್ರಮುಖವಾಗಿರುವಂಥ ಪಾತ್ರವನ್ನು ವಹಿಸುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡಿದ್ದೀವಿ. ಹಾಗೆ ಮುಂದಿನ ಒಂದು ಆರ್ಟಿಕಲ್ನ ನೋಡೋಣ. Why has India promise to buy more U S oil? ಅಂದ್ರೆ ಭಾರತ ಏಕೆ ಯು ಎಸ್ನಿಂದ ಒಂದು ಹೆಚ್ಚುವರಿಯಾಗಿ ಹೆಚ್ಚಿನ ಒಂದು ಪ್ರಮಾಣದಲ್ಲಿ ಆಯಿಲನ್ನು ಖರೀದಿಸುವುದಾಗಿ ಇಲ್ಲಿ ಪ್ರಮಾಣವನ್ನು ಮಾಡಿದೆ ಅನ್ನುವಂಥದ್ದನ್ನು ಈ ಒಂದು ಆರ್ಟಿಕಲಲ್ಲಿ ನಾವು ಡಿಸ್ಕಸನ್ನು ಮಾಡಿದ್ದೇವೆ. ಏನು ಪ್ರಧಾನಮಂತ್ರಿಯವರು ಈ ಒಂದು ಅಮೆರಿಕಾಗೆ ಏನು ಭೇಟಿಯನ್ನು ನೀಡಿದ್ರು, ಆ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಇದರ ಕುರಿತಾಗಿ ಇಲ್ಲಿ ಮಾತುಕತೆಗಳಾಗಿರುವಂಥದ್ದು. ಹಾಗೆ so India's energy purchase from the U S could increase from the last year's fifteen billion dollar to twenty five billion in the next near future. So ಏನಿವಾಗ ಸದ್ಯದಲ್ಲಿ ನಾವು ಅಂದರೆ ಪ್ರಸ್ತುತ ಹದಿನೈದು ಬಿಲಿಯನ್ ಡಾಲರ್ ಮೌಲ್ಯದ ಹದಿನೈದು ಬಿಲಿಯನ್ ಡಾಲರ್ ಮೌಲ್ಯದ ತೈಲವನ್ನು ತೈಲವನ್ನು ಏನು ಅಮೆರಿಕಾದಿಂದ ಆಮದು ಮಾಡಿಕೊಳ್ತಾ ಇದ್ದೀವಿ. ಸೊ ಇದರ ಏರಿಕೆ ಅನ್ನುವಂಥದ್ದು ಇಪ್ಪತ್ತೈದು ಬಿಲಿಯನ್ ಡಾಲರ್ನಷ್ಟು ಬಿಲಿಯನ್ ಡಾಲರ್ನಷ್ಟು ಏರಿಕೆ ಆಗಲಿದೆ ಅನ್ನೋದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ what has India agreed on ಅಂದರೆ ಯಾವುದರ ಕುರಿತು ಇಲ್ಲಿ ಭಾರತ ಒಪ್ಕೊಂಡಿದೆ ಅನ್ನುವಂಥದ್ದನ್ನು. ಸೊ ಏನಿವಾಗ ಭಾರತ ಏನು India is world's third largest oil importer and the consumer ಆಗಿದೆ. ಅಂದರೆ ಈ ತೈಲವನ್ನು ಆಮದು ಮಾಡಿಕೊಳ್ಳುವುದರಲ್ಲಿ ಮತ್ತು ಅದರ ಬಳಕೆಗೆ ಸಂಬಂಧಪಟ್ಟಂತೆ ಭಾರತ ಮೂರನೇ ಸ್ಥಾನದಲ್ಲಿದೆ. ಹಾಗೆ ತನ್ನ ಬಳಕೆಗೆ ಸಂಬಂಧಪಟ್ಟಂತೆ ಏನಿವಾಗ ಇಂಪೋರ್ಟನ್ನು ಮಾಡಿಕೊಳ್ತಾ ಇದೆ, ಪ್ರತಿಶತ ಎಂಬತ್ತೈದು ಪರ್ಸೆಂಟ್ನಷ್ಟು ಆಯಿಲನ್ನು ಏನು ಮಾಡ್ತಾ ಇದೆ ಅಂದರೆ ಕ್ರೂಡ್ ಆಯಿಲ್ ಅಂದರೆ ಕಚ್ಚಾ ತೈಲವನ್ನು ಏನು ಮಾಡ್ತಾ ಇದೆ ಆಮದಿನ ಮೇಲೆ ಅವಲಂಬಿತವಾಗಿರುವಂಥದ್ದು. ಹಾಗೆ ಏನು ಈ ಒಂದು ಒಪ್ಪಂದದ ಮೂಲಕ ಭಾರತ ಮತ್ತು ಈ ಅಮೇರಿಕಾದ ನಡುವಿನ ಒಂದು ಬೈಲ್ಯಾಟ್ರಲ್ ಟ್ರೇಡ್ ಅಂದರೆ ದ್ವಿಪಕ್ಷೀಯ ಒಂದು ವ್ಯಾಪಾರ ಅನ್ನುವಂಥದ್ದು ಡಬಲ್ ಆಗಲಿ ಆಗಲಿದೆ ಮುಂದಿನ ಒಂದು ಐದು ವರ್ಷಗಳಲ್ಲಿ ಅಂತ ಸೊ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಸೊ ಈ ಭಾರತ ಮತ್ತು ಒಂದು ಅಮೇರಿಕಾದ ನಡುವೆ ಒಂದು ಟ್ರೇಡ್ ಡೆಫಿಸಿಟ್ ಅನ್ನುವಂಥದ್ದು ಕಂಡುಬರುತ್ತೆ. ಅಂದರೆ ಟ್ರೇಡ್ ಡೆಫಿಸಿಟ್ ಅಂತಂದ್ರೆ ಇವಾಗ ಅಮೇರಿಕಾ ಭಾರತದೊಂದಿಗೆ ವ್ಯಾಪಾರ ಕೊರತೆಯನ್ನು ಹೊಂದಿದೆ ಅಂತ. ಅಂದ್ರೆ ಸೊ ಇಲ್ಲಿ ಅಮೇರಿಕಾ ಭಾರತಕ್ಕೆ ರಫ್ತನ್ನು ಮಾಡುವ ಬದಲು ಏನು ಮಾಡ್ತಾ ಇದೆ ಅಂದರೆ ಹೆಚ್ಚಾಗಿ ಹೆಚ್ಚಿನ ಒಂದು ಪ್ರಮಾಣದ ಸರಕುಗಳನ್ನ ಭಾರತದಿಂದ ಆಮದು ಮಾಡಿ ಮಾಡಿಕೊಳ್ತಾ ಇದೆ. ಸೊ ಈ ರೀತಿ ಅಮೇರಿಕಾ ಭಾರತದೊಂದಿಗೆ ವ್ಯಾಪಾರ ಕೊರತೆಯನ್ನು ಹೊಂದಿರುವಂಥದ್ದು. ಹಾಗೆ What are India's need on oil and gas? So ಅಂದರೆ ಈ ಒಂದು ಅಗತ್ಯತೆ ಏನು ಆಯಿಲ್ ಮತ್ತು ಗ್ಯಾಸ್ದ ಅನ್ನೋದಂಥದನ್ನು ನೋಡೋಣ. So domestic production correspond to less than thirteen percent of the requirement. So ಅಂದ್ರೆ ಏನು ಇವಾಗ ನಾವು ದೇಶೀಯವಾಗಿ ಉತ್ಪಾದನೆ ಏನು ಮಾಡ್ತಾ ಇದ್ದೀವಿ ಅದು ತುಂಬಾ ಕಡಿಮೆ ಇದೆ, ಕೇವಲ ಅದು ತರ್ಟೀನ್ ಪರ್ಸೆಂಟ್ನಷ್ಟು ಮಾತ್ರ ಇದೆ. ರಿಮೈನಿಂಗ್ ಏಯ್ಟಿ ಫೈವ್ ಪರ್ಸೆಂಟ್ ಏನು ಮಾಡ್ತಾ ಇದ್ದೀವಿ ನಾವು ಇಂಪೋರ್ಟನ್ನು ಮಾಡಿಕೊಳ್ ಮಾಡಿ ಮಾಡಿಕೊಳ್ತಾ ಇರುವಂಥ ಕಾರಣಕ್ಕಾಗಿ ಈ ಒಂದು ಒಪ್ಪಂದ ಅನ್ನುವಂಥದ್ದು ಇಲ್ಲಿ ಅಗತ್ಯವಾಗಿರುವಂಥದ್ದು. ಹಾಗೆ ರಷ್ಯಾದಿಂದನೂ ಕೂಡ ಈ ಹಿಂದೆ ನಾವು ಅಪಾರ ಪ್ರಮಾಣದ ಒಂದು ತೈಲವನ್ನು ಅಥವಾ ಕ್ರೂಡ್ ಆಯಿಲನ್ನು ಇಂಪೋರ್ಟನ್ನು ಮಾಡಿಕೊಳ್ತಾ ಇದ್ವಿ. ಯಾವಾಗ ಇಲ್ಲಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಈ ರಷ್ಯಾ ಉಕ್ರೇನ್ ಆ ವಾರ್ ಏನಾಗುತ್ತೆ, ಆ ಒಂದು ಸಂದರ್ಭದಲ್ಲಿ ಈ ಒಂದು ಕ್ರೂಡ್ ಆಯಿಲ್ ಸಪ್ಲೈ ಮೇಲೆ ಪರಿಣಾಮವನ್ನು ಪರಿಣಾಮ ಬೀರುತ್ತೆ. ಸೊ ಹೀಗಾಗಿ ಏನಾಗುತ್ತೆ, ಅವಾಗ ಬೆಲೆಯಲ್ಲಿ ಏರಿಕೆ ಆಗತ್ತೆ. ಸೊ ಈ ಒಂದು ಕಾರಣಕ್ಕಾಗಿ ಈ ಒಪ್ಪಂದ ಇಲ್ಲಿ ಮಹತ್ವದ್ದಾಗಿರುವಂಥದ್ದು. ಹಾಗೆ India wants to increase its natural gas consumption to fifteen percent from to existing about six percent. ಅಂದರೆ ಭಾರತ ಇವಾಗ ಏನು ನ್ಯಾಚುರಲ್ ಗ್ಯಾಸ್ ಏನಿರುತ್ತೆ ಅಥವಾ ಸ್ವಾಭಾವಿಕ ಒಂದು ಇಂಧನ ಏನಿರುತ್ತೆ, ಸೊ ಈ ಒಂದು ಪ್ರಮಾಣವನ್ನು ಪ್ರಸ್ತುತ ಇವಾಗ ಎಷ್ಟು ಪರ್ಸೆಂಟ್ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ದೀವಿ ನಾವು ಸಿಕ್ಸ್ ಪರ್ಸೆಂಟ್. ಸೊ ಇದರ ಬಳಕೆ ಅನ್ನುವಂಥದ್ದು ಫಿಫ್ಟೀನ್ ಪರ್ಸೆಂಟ್ಗೆ ಏರಿಸುವಂಥ ಗುರಿಯನ್ನು ಕೂಡ ಇಲ್ಲಿ ಹೊಂದಲಾಗಿರುವಂಥ ಕಾರಣಕ್ಕಾಗಿ ಭಾರತ ಈ ಒಂದು ಅಮೇರಿಕಾದಿಂದ ಹೆಚ್ಚುವರಿಯಾಗಿ ಈ ಒಂದು ತೈಲ ಮತ್ತು ಗ್ಯಾಸನ್ನು ಇಲ್ಲಿ ಇಂಪೋರ್ಟ್ ಮಾಡ್ಕೊಳ್ತಾ ಇದೆ. ಹಾಗೆ ಇಲ್ಲಿ ಅಮೇರಿಕ ಕೂಡ ಏನು ಮಾಡಿದೆ ಅಂತಂದರೆ ರಷ್ಯಾದ ಮೇಲೆ ಆರ್ಥಿಕ ನಿರ್ಬಂಧವನ್ನು ಹಾಕಿರುವಂಥ ಕಾರಣಕ್ಕಾಗಿ ಅವುಗಳೊಟ್ಟಿಗೆ ಇಲ್ಲಿ ತೈಲದ ಮೇಲೆ ಏನಾಗ್ಬೋದು ಅಂತಂದರೆ ಹೊರೆಯಾಗಬಹುದು. ಸೊ ಈ ಒಂದು ಕಾರಣಕ್ಕಾಗಿ ಇದು ಕೂಡ ಇಲ್ಲಿ ಪ್ರಮುಖವಾಗಿ ಒಂದು ಒಪ್ಪಂದವಾಗಿ ಇದು ಕಂಡುಬರುತ್ತೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂದರೆ ಪ್ರಮುಖವಾಗಿರುವಂಥ ಆಯಿಲ್ ಸೋರ್ಸಸ್ಗಳು ಬೇರೆ ಬೇರೆ ದೇಶಗಳಲ್ಲಿ ಕಂಡುಬರ್ತಾ ಇದೆ. ಸೊ ಅವುಗಳಲ್ಲಿ ಪ್ರಮುಖವಾಗಿ ಬ್ರೆಜಿಲ್ ಆಗಿರ್ಬೋದು, ಅರ್ಜೆಂಟಿನಾ, ಸುರಿನಾಮ್ ಆಗಿರ್ಬೋದು, ಕೆನಡಾ, ಯು ಎಸ್ ಮತ್ತು ಸೊ ಇವೆಲ್ಲವೂ ಕೂಡ ಭಾರತಕ್ಕೆ ಒಂದು ರೀತಿ ಭಾರತದ ಬಳಕೆಗೆ ಸಂಬಂಧಪಟ್ಟಂತೆ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ತೈಲವನ್ನು ಮತ್ತು ಗ್ಯಾಸನ್ನು ಇಲ್ಲಿ ಇಂಪೋರ್ಟ್ ಮಾಡಿಕೊಳ್ಳಲಿಕ್ಕೆ ಏನಾಗ್ತಾ ಇದೆ ಅಂದರೆ ಸಹಕಾರಿಯಾಗ್ತಾ ಇದೆ. ಹಾಗಿದ್ರೆ ಈ ಒಂದು ಎನರ್ಜಿಗೆ ಸಂಬಂಧಪಟ್ಟಂತೆ ಅಥವಾ ಇಂಧನಕ್ಕೆ ಸಂಬಂಧಪಟ್ಟಂತೆ ಭಾರತದ ಒಂದು ರೋಡ್ ಮ್ಯಾಪ್ ಅಥವಾ ಆ ನೀಲಿ ನಕಾಶೆ ಯಾವ ರೀತಿ ಇದೆ ಅನ್ನೋದು ನೋಡೋಣ. ಸೊ ಮೊದಲನೇದಾಗಿ ಏನಿವಾಗ ಏಯ್ಟಿ ಫೈವ್ ಪರ್ಸೆಂಟ್ನಷ್ಟು ಭಾರತ ಆ ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿದೆ. ಸೊ ಇದನ್ನು ರೆಡ್ಯೂಸ್ ಮಾಡುವಂಥ ಗುರಿಯನ್ನು ಹಾಕ್ಕೊಂಡಿದೆ. ಹಾಗೆ ಏನಿವಾಗ ರಿನ್ಯೂವೇಬಲ್ ಎನರ್ಜಿ ಸೋರ್ಸಸ್ ಏನಿರುತ್ತೆ, ಸೊ ಈ ರಿನ್ಯೂವೇಬಲ್ ಎನರ್ಜಿ ಸೋರ್ಸಸ್ಗಳ ಬದಲಾಗಿ ಪರ್ಯಾಯ ಇಂಧನ ಇಂಧನ ಬಳಕೆಯನ್ನು ಭಾರತ ಇಲ್ಲಿ ಪ್ರಮೋಟ್ ಮಾಡ್ತಾ ಇದೆ. ಅಂದರೆ ಇಲೆಕ್ಟ್ರಿಕಲ್ ವೆಹಿಕಲ್ಗಳ ಬಳಕೆಯನ್ನು ಇಲ್ಲಿ ಹೆಚ್ಚಿಸ್ತಾ ಇದೆ. ಸೊ ಅದರೊಟ್ಟಿಗೆ ಇಲ್ಲಿ ಎಥೆನಾಲ್ ಬಳಕೆಯನ್ನು ಅಥವಾ ಇಲ್ಲಿ ಕಾಂಪ್ರೆಸ್ಡ್ ಬಯೋಗ್ಯಾಸ್ ಅಥವಾ ಬಯೋಡೀಸೆಲ್ಗಳ ಬಳಕೆಯನ್ನು ಇಲ್ಲಿ ಹೆಚ್ಚಾಗಿ ಮಾಡ್ತಾ ಇದೆ. ನಾವು let us move to the next topic.
How is the census of river dolphin carried out? ಅಂದರೆ ಇವಾಗ ರಿವರ್ ಡಾಲ್ಫಿನ್ಗಳು ಏನಿರುತ್ತೆ ಇವುಗಳ ಒಂದು ಗಣತಿಯನ್ನು ಯಾವ ರೀತಿ ಮಾಡಲಾಗತ್ತೆ ಅನ್ನುವಂಥದ್ದನ್ನು. ಸೊ ಇದೇ ಮೊದಲನೇ ಬಾರಿಗೆ ಏನು ಮಾಡಲಾಗಿದೆ ಅಂದರೆ first ever first ever Gangetic ಅಂದರೆ ಗಂಗಾ ನದಿಯ ಒಂದು ಡಾಲ್ಫಿನ್ಗಳು ಏನಿರುತ್ತೆ ಸೊ ಅವುಗಳ ಒಂದು ಸೆನ್ಸಸ್ಸನ್ನು ಕಂಡಕ್ಟ್ ಮಾಡಲಾಗಿತ್ತು ಡಾಲ್ಫಿನ್. ಎಸ್, ಸೊ ಈ ಒಂದು ಸೆನ್ಸಸ್ ಮೂಲಕ ಏನು ತಿಳಿದು ಬಂದಿದೆ ಅಂದರೆ ಸುಮಾರು ಆರು ಸಾವಿರದ ಮೂರುನೂರ ಇಪ್ಪತ್ನಾಲ್ಕು ಗಂಗಾ ನದಿಯ ಒಂದು ಡಾಲ್ಫಿನ್ಗಳನ್ನ ಏನು ಮಾಡಿದ್ದಾರೆ ಅಂತಂದರೆ ಈ ಒಂದು ಸಮೀಕ್ಷೆಯಲ್ಲಿ ಅಥವಾ ಈ ಒಂದು ಸೆನ್ಸಸ್ನಲ್ಲಿ ಇವುಗಳನ್ನು ಪತ್ತೆಯನ್ನು ಹಚ್ಚಿದ್ದಾರೆ. ಸೊ ಏನಿವಾಗ ಈ ಗಂಗಾ ನದಿಯ ಡಾಲ್ಫಿನ್ ಏನಿರುತ್ತೆ, ಸೊ ಇದೇನಾಗಿದ್ರೆ only river only river dolphin ಆಗಿದೆ, ಓನ್ಲಿ ರಿವರ್ ಡಾಲ್ಫಿನ್ ಆಗಿದೆ. ಅಂದರೆ ನದಿಯಲ್ಲಿ ಕಂಡುಬರುವಂಥ ಏಕಮಾತ್ರ ಡಾಲ್ಫಿನ್ ಆಗಿ ಈ ಒಂದು ಗಂಗಾ ನದಿಯ ಡಾಲ್ಫಿನ್ಗಳು ಕಂಡುಬರುತ್ತೆ. ಹಾಗಿದ್ರೆ ಇವುಗಳು ಎಲ್ಲಿ ವಾಸವನ್ನು ಮಾಡುತ್ತೆ ಅಂತ ಇಲ್ಲಿ ಕೂಡ ಈ ಒಂದು ಸಮೀಕ್ಷೆ ಹೇಳಿರುವಂಥದ್ದು. ಸೊ ಇದು ಗಂಗಾ ನದಿ ಮತ್ತು ಈ ಗಂಗಾ ನದಿಯ ಉಪನದಿಗಳಲ್ಲಿ, ಹಾಗೆ ಬ್ರಹ್ಮಪುತ್ರ ಬ್ರಹ್ಮಪುತ್ರ ನದಿ, ಹಾಗೆ ಈ ಗಂಗಾ ಈ ಬ್ರಹ್ಮಪುತ್ರ ನದಿಯ ಉಪನದಿಗಳಲ್ಲಿ ಕೂಡ ಈ ಒಂದು ಡಾಲ್ಫಿನ್ಗಳು ಕಂಡು ಬರ್ತಾ ಇದೆ. ಹಾಗೆ ಇಲ್ಲಿ ಬಿಯಾಸ್ ರಿವರ್ ಏನಿದೆ, ಸೊ ಬಿಯಾಸ್ ರಿವರ್ನಲ್ಲಿ ಕೂಡ ಈ ಒಂದು ಡಾಲ್ಫಿನ್ಗಳು ಕಂಡು ಬರ್ತಾ ಇದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಸೊ ಇವುಗಳನ್ನು ಯಾವ ರೀತಿ ಸೆನ್ಸಸ್ ಮಾಡಲಾಗತ್ತೆ, ಯಾವ ಒಂದು ಮಾರ್ಗದ ಮೂಲಕ ಇವುಗಳನ್ನು ಸೆನ್ಸಸ್ ಮಾಡಲಾಗತ್ತೆ ಅಂತ ಹೇಳಿ ನೋಡೋದಾದ್ರೆ, ಸೊ ಇಲ್ಲಿ ಪ್ರಮುಖವಾಗಿ ಏನಂತಂದ್ರೆ ಸೊ ಇಲ್ಲಿ ಹೈಡ್ರೋಫೋನ್ ಅಂತ ಬರುತ್ತೆ, ಹೈಡ್ರೋಪ್ರೋನ್ ಹೈಡ್ರೋಫೋನ್ ಅಥವಾ ಮೈಕ್ರೋಫೋನ್. ಸೊ ಮೈಕ್ರೋಫೋನ್ಗಳ ಮುಖಾಂತರ ಏನು ಮಾಡಲಾಗತ್ತೆ ಅಂದರೆ ಇವುಗಳನ್ನ ಪತ್ತೆ ಹಚ್ಚಲಾಗತ್ತೆ. ಸೊ ಇಲ್ಲಿ ವಿಶೇಷವಾಗಿ ಏನಂತಂದರೆ ಈ ಡಾಲ್ಫಿನ್ಗಳು ಏನಿರುತ್ತೆ ಇವು ಕೂಡ ಆಗಿರುತ್ತೆ, ಇವುಗಳಿಗೆ ಕಣ್ ಕಾಣೋದಿಲ್ಲ. ಸೊ ಈ ಒಂದು ಮುಖಾಂತರ ಅಂದರೆ ಹೈಡ್ರೋಫೋನ್ ಮತ್ತು ಮೈಕ್ರೋಫೋನ್ಗಳ ಮುಖಾಂತರ ಏನು ಮಾಡಲಾಗ್ತಾ ಇದೆ ಅಂದರೆ ಇವುಗಳ ಒಂದು ಪತ್ತೆಯನ್ನು ಹಚ್ಚಲಾಗತ್ತೆ. ಎಸ್, ಸೊ ಇವುಗಳನ್ನ ಅಂದರೆ ಈ ಒಂದು ಗಂಗಾ ನದಿಯ ಒಂದು ಡಾಲ್ಫಿನ್ಗಳ ಒಂದು ಕನ್ಸರ್ವೇಷನ್ ಸ್ಟೇಟಸನ್ನು ನೋಡೋದಾದರೆ conservation status conservation status yes so ಈ ಒಂದು ಪ್ರಭೇದ I U C N ಅಡಿಯಲ್ಲಿ I U C N status ಅಡಿಯಲ್ಲಿದ್ದು endangered ಆಗಿದೆ. ತುಂಬ ಒಂದು ಅಳಿವಿನಂಚಿನಲ್ಲಿರುವಂಥ ಎಂಡೇಂಜರ್ಡ್ ಪ್ರಭೇದವಾಗಿ ಈ ಒಂದು ಗಂಗಾ ನದಿಯ ಡಾಲ್ಫಿನ್ ಅನ್ನುವಂಥದ್ದು ಕಂಡುಬರುತ್ತೆ. ಎಸ್, ಸೊ ಇದಾಗಿತ್ತು ಇವತ್ತಿನ ದ Hindu ದಿನಪತ್ರಿಕೆಯ ಸುದ್ದಿ ವಿಶ್ಲೇಷಣೆ. ನಮಸ್ಕಾರ.